ಸಾರಿ, ನಾನಿಲ್ಲಿ ಅನು ಇರ್ತಾಳೆ ಅನ್ಕೊಂಬಂದೆ.
ಏನಾಯ್ತು?
ಅರೆ ನೋಡು, ನೀನು ಬಂದಿದ್ದು ಒಳ್ಳೇದಾಯಿತು.
ಯಾಕೆ ಕರೀತಾ ಇದ್ರಿ ನನ್ನ?
10 ನಿಮಿಷ ಆದಮೇಲೆ ನನಗೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಕಾನ್ಫರೆನ್ಸ್ ಇದೆ.
ಸರಿ,
ಆದರೆ ನಾನು ಈ ಶರ್ಟ್ ಹಾಕ್ಕೊಳ್ಳೋವಾಗ ಇದ್ರ ಬಟನ್ ನೋಡು ಕಿತ್ತು ಹೋಯ್ತು. ಏನಾದರೂ ಮಾಡಿ ಬೇಗ ಇದನ್ನು ಸರಿ ಮಾಡಿಕೊಡು.
ಹಾಗಾದ್ರೆ ಬೇರೆ ಶರ್ಟ್ ಹಾಕೊಳ್ಳಿ.
ಹಾಕೋಬೋದಿತ್ತು ಅನು, ಆದರೆ ಇನ್ನೊಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ ನಾನು ಆ ಕಬೋರ್ಡ್ದು ಮತ್ತೆ ಲಾಕ್ ವರ್ಡ್ನ ಮರ್ತೋಗ್ಬಿಟ್ಟಿನಿ, ಪಾಸ್ವರ್ಡ್ ಆ್ಯಸ್ ಯೂಶುವಲ್. ಆಮೇಲೆ ಬರಬೇಕಾದ್ರೆ ನೋಡಿದೆ ಅಣ್ಣ ಇನ್ನೂ ಮಲಗಿದ್ದ, ಇಲ್ದಿದ್ರೆ ಅವ್ನ ಶರ್ಟ್ ಹಾಕೋತಾ ಇದ್ದೆ. ಸೊ ಜಸ್ಟ್
ಏನ್ ನೀವು 1000 ಸಲ ಹೇಳಿದ್ದೀನಿ ಈ ನಂಬರ್ ಲೋಕ್ ಇರೋ ಸಿಸ್ಟಮ್ನ ಚೇಂಜ್ ಮಾಡಿಸಿ ಅಂತ, ಆದ್ರೆ ನೀವು ಕೇಳೋದೇ ಇಲ್ಲ. ಬೀಗ ಇರೋದನ್ನ ಹಾಕ್ಸಿ ಸುಲಭ ಆಗತ್ತೆ.
ಹಾಂ, ಈಸಿಯಾಗೇನೋ ಇರುತ್ತೆ, ಆದರೆ ಆ ಬೀಗದ ಕೈನೂ ಎಲ್ಲಾದರೂ ಮರ್ತಿಟ್ಬಿಟ್ರೆ ನಾನು ಮತ್ತೆ ಅದೇ ದೊಡ್ಡ ಗೋಳಲ್ವಾ?
ಹಾಗೇನೂ ಆಗಲ್ಲ. ಈಗ ನೋಡಿ,
ಅಲ್ಲ, ನೀನು ಬೇಗ ಮಾಡಿಕೊಡು ಪ್ಲೀಸ್.
ಮನೇಲಿ ಸಾಕಷ್ಟು ಕೆಲ್ಸ ಇದೆ, ನಾನಿಲ್ಲಿ ನಿಮ್ಮ ಬಟನ್ ಹೊಲ್ಕೊಂಡ್ ಕೂತಿರ್ಲ ಕಪಾಡಿಯಾ ಅವ್ರೆ.